Hi friends, welcome back to my YouTube channel. Question and answer start ಮಾಡೋಣ ಈಗ. ಮೊದಲನೇ ಪ್ರಶ್ನೆ, ಭಾರತದ ಮೊದಲ ಪೈಲಟ್ ಯಾರು? JRD Tata, Tilak, Shanmuga, Nawang. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ JRD Tata. ಎರಡನೇ ಪ್ರಶ್ನೆ, ಎವರೆಸ್ಟ್ ಏರಿದ ಮೊದಲ ಭಾರತೀಯ ಯಾರು? Doctor S Radhakrishnan, Sherpa Tenzing, Rishik Raj, Mohan Ram. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಶರ್ಪಾ ಟೆನ್ಸಿಂಗ್. ಮೂರನೇ ಪ್ರಶ್ನೆ, ಭಾರತ ರತ್ನ ಪಡೆದ ಮೊದಲ ವ್ಯಕ್ತಿ ಯಾರು? Shivarama Karanth, Patel, C Rajagopalachari, C Gopal. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಸಿ ರಾಜಗೋಪಾಲಾಚಾರಿ. ನಾಲ್ಕನೇ ಪ್ರಶ್ನೆ, ಭಾರತದ ರಾಷ್ಟ್ರಾಧ್ಯಕ್ಷರಾಗಿದ್ದ ಪ್ರಥಮ ಮುಸ್ಲಿಂ ವ್ಯಕ್ತಿ ಯಾರು? Mohammad Khurshid, Mohammad Ali, doctor Zakir Hussain. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಡಾಕ್ಟರ್ ಜಾಕೀರ್ ಹುಸೇನ್. ಐದನೇ ಪ್ರಶ್ನೆ, ವಿಶ್ವದ ಏಕೈಕ ತೂಗುವ ಉದ್ಯಾನ ಯಾವುದು? National Assembly, National Assembly of People's Power, Keibul Lamjao, ಅರಮನೆ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಕೈಬುಲ್ ಲಾಮಜಾವೋ. ಆರನೇ ಪ್ರಶ್ನೆ, ದೇಶದಲ್ಲೇ ISO 9002 ಪ್ರಮಾಣ ಪತ್ರ ಪಡೆದ ಮೊದಲ ಚರ್ಮೋದ್ಯಮ ಯಾವುದು? ಲಿಡ್ಕರ್, ದ್ಯಾಮ, ಉಡಂ, ಉಮರ್. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಲಿಡ್ಕರ್. ಏಳನೇ ಪ್ರಶ್ನೆ, ವಿಶ್ವದ ಏಕೈಕ ತೂಗುವ ಉದ್ಯಾನ ಎಲ್ಲಿದೆ? ಬೆಂಗಳೂರು, ಮೈಸೂರು, ಬೆಳಗಾವಿ, ಮಣಿಪುರ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಮಣಿಪುರ. ಎಂಟನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ವಿದ್ಯುತ್ ಸಂಪರ್ಕ ಪಡೆದ ನಗರ ಯಾವುದು? ಮೈಸೂರು, ಮಂಗಳೂರು, ಬಿಡದಿ, ಬೆಂಗಳೂರು. ಸರಿಯಾದ ಉತ್ತರ ನೋಡೋಣ.
ಸರಿಯಾದ ಉತ್ತರ ಬೆಂಗಳೂರು. ಒಂಬತ್ತನೇ ಪ್ರಶ್ನೆ, ಕರ್ನಾಟಕದ ಪ್ರತಿಷ್ಠಿತ ನಾಗರಿಕ ಪ್ರಶಸ್ತಿ ಯಾವುದು? ರಾಜೇಂದ್ರ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ರತ್ನ ಪ್ರಶಸ್ತಿ, ಭಾರತ ರತ್ನ ಪ್ರಶಸ್ತಿ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಕರ್ನಾಟಕ ರತ್ನ ಪ್ರಶಸ್ತಿ. 10ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ವಿದ್ಯುತ್ ಸಂಪರ್ಕ ಪಡೆದದ್ದು ಯಾವಾಗ? 1904, 1905, 1906, 1907. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ 1905. 11ನೇ ಪ್ರಶ್ನೆ, ಫಂಗಸ್ ಮತ್ತು ಅದರಿಂದ ಬರುವ ಕಾಯಿಲೆಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಮೈಕಾಲಜಿ, ಬೈಕಾಲಜಿ, ಬ್ಯೂಟನ್, ಮೌಂಟ್. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಮೈಕಾಲಜಿ. 12ನೇ ಪ್ರಶ್ನೆ, ಡೀಸೆಲ್ ಎಂಜಿನ್ ಆಯಿಲ್ ಸಂಶೋಧಿಸಿದವರು ಯಾರು? Doctor S Radhakrishnan, Raghunatha, Giri Diesel, Rudolf Diesel. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ರುಡಾಲ್ಫ್ ಡೀಸೆಲ್. 13ನೇ ಪ್ರಶ್ನೆ, ಪ್ರಖ್ಯಾತ ವಯೋಲಿನ್ ವಾದಕ ಯೆಹೂದಿ ಮೆನುಹಿನ್ ಅವರಿಗೆ ಯಾವ ವರ್ಷ ನೆಹರು ಪ್ರಶಸ್ತಿ ಪ್ರದಾನ ಮಾಡಲಾಯಿತು? 1966, 1967, 1968, 1969. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ 1968. 14ನೇ ಪ್ರಶ್ನೆ, ಗಂಗಾ ನದಿಯ ಉದ್ದ ಎಷ್ಟು? 2510 ಕಿಲೋಮೀಟರ್, 2520 ಕಿಲೋಮೀಟರ್, 2530 ಕಿಲೋಮೀಟರ್, 2540 ಕಿಲೋಮೀಟರ್. ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ.
ಇವತ್ತಿಗೆ ಇಷ್ಟು ಕ್ವಶನ್ ಆ್ಯಂಡ್ ಆನ್ಸರ್ಸ್ ಸಾಕು ಫ್ರೆಂಡ್ಸ್. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತು ನಿಮಗೆ ಯಾವ ಥರ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಬೇಕು ಅನ್ನೋದನ್ನು ತಿಳಿಸಿ, ಕಮೆಂಟ್ ಮಾಡಿ. ನಾನು ಆ ಥರ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೇನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತು ನೀವು ಸಬ್ಸ್ಕ್ರೈಬ್ ಮಾಡಿ ಆಲ್ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ಕ್ವಿಕ್ಕಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ friends. Thank you for watching.